ನಮಸ್ಕಾರ ಗೆಳೆಯರೇ, GK ನಲ್ಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇತಿಹಾಸ ವಿಷಯದ ಕುತೂಹಲಕಾರಿ 12 ಪ್ರಶ್ನೆಗಳು. ಬನ್ನಿ ಶುರು ಮಾಡುವ ಇತಿಹಾಸದ ಯಾನವನ್ನು. ಮೊದಲನೆಯ ಪ್ರಶ್ನೆ, ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಯಾರು? Option A Devaraja Arasu, option B K Yangappa, option C K Hanumanthaiah, option D M Dharam Singh. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಕೆ ಹನುಮಂತಯ್ಯ. ಎರಡನೆಯ ಪ್ರಶ್ನೆ, ಹಂಪೆಯ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? Option A Bukkaraya, option B Harihara ಮತ್ತು ಬುಕ್ಕ, ಆಪ್ಷನ್ ಸಿ ಕೃಷ್ಣದೇವರಾಯ, ಆಪ್ಷನ್ ಡಿ ಅಚ್ಯುತರಾಯ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಹರ ಮತ್ತು ಬುಕ್ಕ. ಮೂರನೆಯ ಪ್ರಶ್ನೆ, ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಯಾರು? Option A Maneka Gandhi, option B Sonia Gandhi, option C Indira Gandhi, option D Sushma Swaraj. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಇಂದಿರಾ ಗಾಂಧಿ. ನಾಲ್ಕನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯನ್ನು ಯಾರು ಹತ್ಯೆ ಮಾಡಿದರು? Option A Subhash Chandra Bose, option B Nathuram Godse, option C Leo Tolstoy, option D Bhagat Singh. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಬಿ ನಾಥೂರಾಮ್ ಗೋಡ್ಸೆ. ಐದನೆಯ ಪ್ರಶ್ನೆ, 1857ರ ಪ್ರಥಮ ಸ್ವಾತಂತ್ರ್ಯ ಹೋರಾಟವನ್ನು ಯಾರು ಪ್ರಾರಂಭಿಸಿದರು? Option A Mahatma Gandhi, option B Tipu Sultan, option C Mangal Pandey, option D Netaji Subhash Chandra Bose. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಲ್ ಪಾಂಡೆ. ಆರನೆಯ ಪ್ರಶ್ನೆ, ಅಶೋಕ ಚಕ್ರವು ಯಾವ ಧ್ವಜದಲ್ಲಿ ಕಾಣಿಸುತ್ತದೆ? Option A Pakistan, option B Nepal, option C Bharat, option D Sri Lanka. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತದ ಧ್ವಜದಲ್ಲಿ. ಏಳನೆಯ ಪ್ರಶ್ನೆ, ಕಿತ್ತೂರು ರಾಣಿ ಚೆನ್ನಮ್ಮ ಯಾವ ರಾಜ್ಯದವರು? Option A Tamil Nadu, option B Kerala, option C Karnataka, option D Andhra Pradesh.
ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ಎಂಟನೆಯ ಪ್ರಶ್ನೆ, ಗಾಂಧೀಜಿ ತಮ್ಮ ಮೊದಲ ಸತ್ಯಾಗ್ರಹವನ್ನು ಎಲ್ಲಿ ನಡೆಸಿದರು? Option A Champaran, option B Dandi ಯಾತ್ರೆ, option C Bardoli, option D Kheda. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಎ ಚಂಪಾರಣ. ಒಂಬತ್ತನೆಯ ಪ್ರಶ್ನೆ, ಟಿಪ್ಪು ಸುಲ್ತಾನ್ ಎಂತಹ ಹೆಸರಿನಿಂದ ಪ್ರಸಿದ್ಧರಾಗಿದ್ದರು? ಆಪ್ಷನ್ ಎ ಕರ್ನಾಟಕದ ಚಕ್ರವರ್ತಿ, ಆಪ್ಷನ್ ಬಿ ಬಂಗಾಳದ ಶೂರ, ಆಪ್ಷನ್ ಸಿ ಮೈಸೂರಿನ ಹುಲಿ, ಆಪ್ಷನ್ ಡಿ ದಕ್ಷಿಣದ ವೀರ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಮೈಸೂರಿನ ಹುಲಿ. ಹತ್ತನೆಯ ಪ್ರಶ್ನೆ, ಅಳಿಯರಸ ಪದದ ಅರ್ಥವೇನು? ಆಪ್ಷನ್ ಎ ಪರರಾಜ್ಯ, ಆಪ್ಷನ್ ಬಿ ಸೋದರನು, ಆಪ್ಷನ್ ಸಿ ಮಾವನ ಮಗ, ಆಪ್ಷನ್ ಡಿ ಪತ್ನಿಯ ಅಣ್ಣ. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಸಿ ಮಾವನ ಮಗ. 11ನೆಯ ಪ್ರಶ್ನೆ, ಭಾರತದ ಸಂವಿಧಾನವನ್ನು ರಚಿಸಿದವರು ಯಾರು? Option A Mahatma Gandhi, option B Jawaharlal Nehru, option C doctor B R Ambedkar, option D Lala Lajpat Rai. ಗೆಳೆಯರೇ, ಸರಿಯಾದ ಉತ್ತರ option C doctor B R Ambedkar. 12ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಕೊನೆಯ ರಾಜನು ಯಾರು? Option A Achyutaraya, option B Srirangaraya, option C Ramaraya, option D Venkatapati Devaraya. ಗೆಳೆಯರೇ, ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀರಂಗರಾಯ. ಧನ್ಯವಾದಗಳು ಗೆಳೆಯರೇ, ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ನಿಮ್ಮ ಉತ್ತರಗಳು ಎಷ್ಟು ಸರಿಯಾದವು ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಹೊಸ ವಿಷಯದ ಕ್ವಿಜ್ ಬರಲಿದೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.